ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಕೂದಲಿಗೆ ಒಂದು ಒಳ್ಳೆ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ದಾಸವಾಳ ಸೊಪ್ಪು ಯಾರಿಗೆಲ್ಲ ಸಿಗ್ತಾ ಇಲ್ವೋ ಅವರು ಈ ಒಂದು ಹೇರ್ ರೆಮಿಡಿನ ಯೂಸ್ ಮಾಡ್ಕೋಬೋದು. ಇದರಿಂದ ಹೇರ್ ಫಾಲ್ ಕಡಿಮೆನೂ ಆಗುತ್ತೆ, ತಲೆ ಹೊಟ್ಟೆ ಏನಿರುತ್ತೆ ಅದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಆರೋಗ್ಯವಂತ ಕೂದಲು ನಿಮ್ಮದಾಗುತ್ತೆ. ಈ ಒಂದು ನಾನು ಫಾಲೋ ಮಾಡ್ತಾ ಹೋಗಿ ಒಂದು ತಿಂಗಳ ಕಾಲ ನಿಜವಾಗ್ಲೂ ಈ ಥರ ಮಾಡಿದರೆ ಸ್ಲಿಟ್ ಹೇರ್ಸು ಸಹಿತ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಕೂದಲು ಕಟ್ಟಾಗಿ ಏನು ಕೂದಲು ಉದುರ್ತಾ ಇದೆಯೋ ಅದು ಕೂಡ ಸಂಪೂರ್ಣವಾದ ರೀತಿಯಲ್ಲಿ ಹೊರಟೋಗ್ಬಿಡುತ್ತೆ, ಕೂದಲು ಸಮೃದ್ಧವಾಗಿ ಬೆಳೆಯುತ್ತೆ. ಬೆಂಡೆಕಾಯಿ ನಾವು ಆಹಾರದ ರೂಪದಲ್ಲಿ ತೊಗೊಂಡ್ರೂ ಕೂಡ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೀವು ಯಾವುದೇ ರೀತಿ ಪಲ್ಯ ಸಾಂಬಾರು ಮಾಡೋದು ಬಿಟ್ಟು ಸಹಿತ ಬೇರೆದೊಂದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ಕುಡಿಯೋ ನೀರು ತೊಗೊಳ್ಳಿ, ಅದಕ್ಕೆ ಎರಡು ಬೆಂಡೆಕಾಯಿನ ಹೆಚ್ಚಿಬಿಟ್ಟು ರಾತ್ರಿ ಹಾಕಿ ನೆನೆಸಿಟ್ಟಿರಿ. ಬೆಳಗ್ಗೆ ಎದ್ದಾದ ತಕ್ಷಣ ಅದನ್ನು ನೀರನ್ನು ಸೋಸ್ಕೊಂಬಿಟ್ಟು ಬೆಂಡೆಕಾಯಿ ಸಪ್ರೇಟ್ ಮಾಡಿ ಆ ನೀರು ಮಾತ್ರ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ. ಒಂದು ತಿಂಗಳ ಕಾಲ ಈ ರೀತಿ ಮಾಡಿದ್ದಾದಲ್ಲಿ ಕೂದಲು ಉದುರೋದೇನಿದೆ ಕಡಿಮೆ ಆಗುತ್ತೆ. ನಾವು ಯಾಕಂದರೆ ಆಹಾರದ ರೂಪದಲ್ಲಿ ತಗೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ತಲೆಗೆ ಹಚ್ಚೋದಲ್ಲ, ಆಹಾರದ ರೂಪದಲ್ಲೂ ತಗೊಂಡಾಗ ಬೆಳವಣಿಗೆ ಇನ್ನೂ ಜಾಸ್ ಜಾಸ್ತಿ ಆಗುತ್ತೆ. ಆರಿಂದ ಏಳು ಬೆಂಡೆಕಾಯಿನ ಹೆಚ್ಚಿಟ್ಕೊಂಡಿದ್ದೆ. ಒಂದು ಬೌಲ್ ಆಗುವಷ್ಟು ಬೆಂಡೆಕಾಯಿ ಇದೆ. ಈ ಬನ್ನ ಕುದಿಲಿಕ್ಕೆ ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಅಷ್ಟೇ ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದೂವರೆ ಗ್ಲಾಸ್ ಆಗುವಷ್ಟು ನನಗೆ ನೀರು ಬರಬೇಕು. ಅಂದರೆ ತಲೆ ಬುಡದಿಂದ ಹಿಡಿದು ತುದಿವರೆಗುವರೆಗೂ ಮಸಾಜ್ ಮಾಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಲೋಳೆ ಅಂಶ ಕೂದಲಿಗೆ ಅಪ್ಲೈ ಮಾಡಿಕೊಂಡಾಗ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ಮಸಾಜ್ ಸಹಿತ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಅಪ್ಲೈ ಮಾಡಿ ಈ ಲೋಳೆಯನ್ನು ಚೆನ್ನಾಗಿ ಕುದಿಬೇಕು. ಮೂರು ಗ್ಲಾಸ್ ಇದ್ದಿದ್ದ ನೀರು ಒಂದೂವರೆ ಗ್ಲಾಸ್ ಹಾಕಬೇಕು. ಅದ್ರ ಜೊತೆಗೆ ಒಂದು ಹಿಡಿಯುವಷ್ಟು ಅಗಸೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಲೋಳೆ ಕೂಡ ಕೂದಲಿಗೆ ತುಂಬಾ ಇಂಪಾರ್ಟೆಂಟು. ಕೂದಲು ಶೈನಿ ಆಗಿರೋಕ್ಕೆ ಅಗಸೆ ಬೀಜದ ಒಂದು ಲೋಳೆ ಇರುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಬೆಂಡೆಕಾಯಿ ಲೋಳೆ ಸೇರಿದಾಗ ನಮಗೆ ಡಬಲ್ ಬೆನಿಫಿಟ್ ಆಗುತ್ತೆ. ಇದನ್ನು ನೀವು ಮಾಡಿ ನೋಡಿದರೆ ಸ್ಲಿಟ್ ಹೇರ್ಸ್ ಒಂಚೂರು ಇರಲ್ಲ. ಒಂದು ತಿಂಗಳ ಕಾಲ ಈ ರೀತಿ ಮಾಡ್ತಾ ಬನ್ನಿ, ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹದಿನೈದು ಇಪ್ಪತ್ತು ನಿಮಿಷದೊಳಗೆ ಈ ಲೋಳೆ ರೆಡಿ ಆಗುತ್ತೆ. ನಾವು ಬಿಸಿ ಬಿಸಿ ಇರಬೇಕಾದ್ರೆ ಇದನ್ನು ಸೋಸ್ಕೋಬೇಕಾಗತ್ತೆ. ತಣ್ಣದಾದ ನಂತರ ಏನಾಗುತ್ತೆ, ಸೋಸ್ಲಿಕ್ಕೆ ಸರಿ ಆಗೋದಿಲ್ಲ, ಲೋಳೆ ಸಂಪೂರ್ಣವಾಗಿ ಇಳಿದು ಹೋಗೋದಿಲ್ಲ ಆ ಜಾಲಿ ಒಳಗಡೆ. ಅದಕ್ಕೋಸ್ಕರ ಬಿಸಿ ಇರಬೇಕಾದ್ರೇ ಇದನ್ನು ಸೋಸ್ಕೋಬೇಕಾಗತ್ತೆ. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಂಗೆ ತಲೆಗೆ ಮಸಾಜ್ ಮಾಡ್ಕೊಳ್ಳಿ. ಮತ್ತು ಮೂವತ್ತು ನಿಮಿಷ ನಲ್ವತ್ತು ನಿಮಿಷ ಅಷ್ಟೇ ಸಾಕು. ತಲೆಗೆ ಅಪ್ಲೈ ಮಾಡಿಬಿಟ್ಟು ಆ ನಂತರ ಸ್ನಾನ ಮಾಡಿ. ಇದನ್ನು ತಲೆಗೆ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ. ಒಂದು ವೇಳೆ ಜಾಸ್ತಿ ಹೊತ್ತನಕ ಒಂದು ತಾಸು ಎರಡು ತಾಸು ಇಟ್ಟರೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ ನಮಗೆ. ಅದಕ್ಕೋಸ್ಕರ ಏನು ಮಾಡಬೇಕು, ಕೇವಲ ಅರ್ಧ ಗಂಟೆ ಅಥವಾ ನಲ್ವತ್ತು ನಿಮಿಷ ಅಪ್ಲೈ ಮಾಡಿಬಿಟ್ಟು ಅದಾದ ನಂತರ ಸ್ನಾನ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಉಗುರು ಬೆಚ್ಚಗಿರಬೇಕಾದ್ರೇ ನೀವು ಮಸಾಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ರೆಮಿಡಿಯನ್ನು ಫಾಲೋ ಮಾಡಿ, ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ ಆದ ಕೂದಲು ಬರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ವಿಡಿಯೋದಲ್ಲೂ ಕೂದಲು ರೆಮಿಡಿ ಬಗ್ಗೆ ತುಂಬಾ ಹೇಳಿದ್ದೀನಿ, ನೀವು ಬೇಕಂದರೆ ಆ ವಿಡಿಯೋನೂ ಕೂಡ ನೋಡ್ಕೋಬೋದು.